ನಮಸ್ಕಾರ, ಟಿವಿ ಟುಗೆ ಸ್ವಾಗತ.
ಆನೇಕಲ್ ಕ್ಷೇತ್ರದ ಕೂಡ್ಲು ಭಾಗದಲ್ಲಿ ದಿವಂಗತ ಶ್ರೀಮತಿ ವೆಂಕಟಮ್ಮ ಮತ್ತು ದಿವಂಗತ ಶ್ರೀ ದೊಡ್ಡ ಅಣ್ಣಯ್ಯಪ್ಪ ಹಾಗೂ ಕುಟುಂಬಸ್ಥರ ಸಹಕಾರದೊಂದಿಗೆ ಸಮಾಜ ಸೇವಕರು ಮತ್ತು ದೇವಸ್ಥಾನದ ಮುಖ್ಯಸ್ಥರಾದ ಚಿಕ್ಕ ಮುನಿಯಪ್ಪರವರ ನೇತೃತ್ವದಲ್ಲಿ ವಿಜೃಂಭಣೆಯ ಕಾರ್ಯಕ್ರಮಗಳು ನಡೆದವು. ಕಾರ್ಯಕ್ರಮದ ಪ್ರಮುಖಾಂಶಗಳು: ನೂತನ ಶಿಲಾಬಿಂಬ ಪ್ರತಿಷ್ಠಾಪನೆ, ಮಹಾಕುಂಭಾಭಿಷೇಕ ಮಹೋತ್ಸವ, ನೂತನ ರಾಜಗೋಪುರ ಅನಾವರಣ, ದೇವಸ್ಥಾನದಲ್ಲಿ ಹೋಮ ಹವನ, ಸ್ವಾಮಿಗೆ ವಿಶೇಷ ಅಲಂಕಾರ, ವಿಶೇಷ ಪೂಜೆ ಮತ್ತು ದೇವಸ್ಥಾನದ ಆವರಣದಲ್ಲಿ ದೀಪಾಲಂಕಾರ ಬಹಳ ವಿಜೃಂಭಣೆಯಿಂದ ನಡೆಯಿತು. ಆಗಮಿಸಿದ ಗಣ್ಯರು. ಈ ಕಾರ್ಯಕ್ರಮಕ್ಕೆ ಹಲವು ರಾಜಕೀಯ ಮುಖಂಡರು ಆಗಮಿಸಿ ದೇವರ ದರ್ಶನ ಪಡೆದರು. ರಾಮಲಿಂಗಾರೆಡ್ಡಿ, ಮುಜರಾಯಿ ಇಲಾಖೆ ಹಾಗೂ ಸಾರಿಗೆ ಸಚಿವರು, ಎಂಎಲ್ಸಿಗಳಾದ ಗೋಪಿನಾಥ್ ರೆಡ್ಡಿ, ಎಂಎಲ್ಸಿಗಳಾದ ರಾಮೋಜಿಗೌಡ, ಸ್ಥಳೀಯ ಮುಖಂಡರಾದ ಬಾಬುರಾಜ್, ಬಾಲಕೃಷ್ಣ, ಬಾಬುರೆಡ್ಡಿ ಹೀಗೆ ಹಲವಾರು ಮುಖಂಡರು ಆಗಮಿಸಿದ್ದರು. ದೇವಾಲಯದ ವತಿಯಿಂದ ಬಂದಂತಹ ಎಲ್ಲ ಮುಖಂಡರುಗಳಿಗೆ ಗೌರವ ಸನ್ಮಾನ ಮಾಡಲಾಯಿತು. ಭೋಜನ ವ್ಯವಸ್ಥೆ ಮತ್ತು ಹಾರೈಕೆ. ಇದೇ ಸಂದರ್ಭದಲ್ಲಿ ಸಾವಿರಾರು ಜನರಿಗೆ ಬಾಳೆ ಎಲೆ ಭರ್ಜರಿ ಭೋಜನ ವ್ಯವಸ್ಥೆ ಏರ್ಪಡಿಸಲಾಗಿತ್ತು. ದೇವಸ್ಥಾನದ ಮುಖ್ಯಸ್ಥರಾದ ಚಿಕ್ಕ ಮುನಿಯಪ್ಪರವರು ಮಾತನಾಡಿ, ಶನೇಶ್ವರ ಸ್ವಾಮಿಯು ರಾಜ್ಯದ ಜನರಿಗೂ ಹಾಗೂ ಆನೇಕಲ್ ಕ್ಷೇತ್ರದ ಜನರಿಗೂ ಆರೋಗ್ಯ, ಐಶ್ವರ್ಯ, ಸುಖ, ಶಾಂತಿ, ನೆಮ್ಮದಿ ನೀಡಲಿ ಎಂದು ಹಾರೈಸಿದರು.
ಸನ್ನಿಧಿಯಲ್ಲಿ ಇಂದು ವಿಶೇಷವಾಗಿ ಶನೇಶ್ವರ ಸ್ವಾಮಿಯ ನೂತನ
ತಗೊಳ್ರಿ, ಬೇಡ ಅಂದಿಲ್ಲ.
ಎಲ್ಲರೂ ಕೂಡ ಶನೇಶ್ವರ ಸ್ವಾಮಿಯ ದರ್ಶನ, ಆಶೀರ್ವಾದ ಎಲ್ಲರೂ ಕೂಡ ಬೇಕೇ ಬೇಕೇ ಬೇಕು. ಇಲ್ಲ ಅಂದ್ರೆ.
ನಾಲ್ಕರಿಂದ ಎರಡು ಸಾವಿರದ ಅವಧಿಯವರೆಗೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿ ಸುಮಾರು ಆರು ವರ್ಷ ಮೂರು ತಿಂಗಳ ಅವಧಿಯಲ್ಲಿ ನಮ್ಮ ಶಾಲೆಗೆ ನಾಲ್ಕು ಮೊಬೈಲ್ಗಳನ್ನು.
ಈ ದಿನ ಕೂಡ್ಲುವಲ್ಲಿ ಶನೇಶ್ವರ ಸ್ವಾಮಿಯ ಪ್ರತಿಷ್ಠಾಪನೆ ಮತ್ತು ಆ ಗೋಪುರ ನಿರ್ಮಾಣ ಕಾರ್ಯವನ್ನ ನಮ್ಮ ಎಲ್ಲ ಈ ಕೂಡ್ಲಿನ ಮುಖಂಡರೆಲ್ಲ ಸೇರಿ ಆ ತುಂಬಾ ಸಂತೋಷದಿಂದ, ಆ, ಪ್ರೀತಿಯಿಂದ ದೇವತಾ ಕಾರ್ಯವನ್ನ, ದೇವರ ಕಾರ್ಯವನ್ನ ಮಾಡಿದ್ದಾರೆ. ತುಂಬಾ ಸಂತೋಷ ಆಗುತ್ತೆ. ನಾನು ಸಹ ಈ ಕಾರ್ಯದಲ್ಲಿ ಭಾಗಿಯಾಗಿದ್ದೀನಿ. ಅದೇ ರೀತಿಯಾಗಿ ಹಿಂದಿನ ಸಹ ಈ ಗ್ರಾಮದಲ್ಲಿ ದೈವಿ ಕಾರ್ಯಕ್ರಮ ನಡೆದಾಗ ನಾನು ಹಲವು ಬಾರಿ ಇಲ್ಲಿ ಭೇಟಿ ಮಾಡಿದ್ದೀನಿ.
ನಮ್ಮ ತಂದೆಯವರ ಆಸೆ ಇದ್ದಿದ್ದು ಒಂದು ರಾಜಗೋಪುರ ಕಟ್ಟಬೇಕಂತ. ಆ ರಾಜಗೋಪುರ ಇವತ್ತು ಒಂದು ವರ್ಷದಿಂದ ಕೆಲಸ ಮಾಡಿ ಇವತ್ತು ಪೂರ್ಣ ಮಾಡಿ.
ಎಷ್ಟ್ ಸಾವಿರ ಜನ ಭಾಗವಹಿಸಿದ್ರು?
ಆ ಎರಡ್ ಸಾವಿರದ ನೂರು ಜನಕ್ಕೆ ಊಟದ ವ್ಯವಸ್ಥೆ ಮಾಡ್ಕೊಂಡಿದ್ರೆ ಎರಡ್ ಸಾವಿರಕ್ಕಿಂತ ಹೆಚ್ಚಾಗಿ ಜನ ಬಂದಿದ್ದಾರೆ.
ಯಾರ್ಯಾರು ಅತಿಥಿ ಅತಿಥಿಗಳು ಬಂದಿದ್ರು?
ಅತಿಥಿಗಳು ನೀವೇ ನೋಡಿದಿರಲ್ಲ, ರಾಮಲಿಂಗಾರೆಡ್ಡಿ ಸಾಹೇಬರು ಬಂದಿದ್ದಾರೆ, ಆಮೇಲೆ ರಾಮೋಜಿ ಗೌಡ್ರು ಬಂದಿದ್ರು, ಆ Baburaju, Balakrishna Reddy, Gopinath Reddy M L C, ಇನ್ನ ಮುಖಂಡರು ಬರೋರು ಇದ್ದಾರೆ. ಸಾಯಂಕಾಲ ಒಳಗಡೆ ಬರ್ತಾರೆ.
ಭಾರಿ ಸಭಾಬದ್ಧ ಎಲ್ಲರನ್ನು ಒಗ್ಗೂಡಿಸಿ ಸಾಮತದಿಂದ ಇಷ್ಟು ಕಾರ್ಯಕ್ರಮ ಅದ್ದೂರಿಯಾಗಿ ಮಾಡ್ತಾರೆ ಅಂತ ಅನ್ಕೊಂಡಿರ್ಲಿಲ್ಲ. ಆದ್ರೂ ಭಾರಿ ಅನುಕೂಲವಾಗಿ ಈ ರೀತಿ ಮಾಡಿರೋದು ನೋಡಿ ನಮ್ಗೆ ತುಂಬಾ ಖುಷಿ ಆಯ್ತದೆ. ಅವರಿಗೆ ಅಭಿನಂದನೆಗಳ ಸಲ್ಲಿಸ್ತಾ ನಾನು ಎರಡು ಮಾತು ಮುಗಿಸ್ತೀನಿ.
ನಮ್ಮ ಆನೇಕಲ್ ತಾಲೂಕಿನ ಕೂಡ್ಲು ಗ್ರಾಮದಲ್ಲಿ ಇವತ್ತು ದಿನ ಬಹಳ ಶ್ರೇಷ್ಠವಾಗಿರ್ತಕ್ಕಂಥ, ಉತ್ತಮವಾಗಿರ್ತಕ್ಕಂಥ, ಬಹಳ ಭಕ್ತಿಪೂರ್ವವಾಗಿರ್ತಕ್ಕಂಥ ದೇವಸ್ಥಾನ. ಕಾರಣ ಏನಪ್ಪಾ ಅಂತಂದ್ರೆ, ಅನಾದಿ ಕಾಲದಿರ್ತಕ್ಕಂಥ ಶನೇಶ್ವರನ ಒಂದು ಸನ್ನಿಧಿಯ ಇಲ್ಲಿ ಇವತ್ತು ದಿನ ನನಗೆ ಇಲ್ಲಿ ಮಾತನಾಡಲು ಅವಕಾಶ ಮಾಡಿಕೊಟ್ಟಿದ್ದಾರೆ. ಕಾರಣ ಈ ರಾಜಗೋಪುರವನ್ನ, ಶ್ರೀಮಂತ ದೇವರ ರಾಜಗೋಪುರವನ್ನ ಉದ್ಘಾಟನೆ ಮಾಡಿ ದಿನ ಒಳ್ಳೆಯ ಒಂದು ಪೂಜೆಯನ್ನ ನಮ್ಮ ಚಿಕ್ಕಮುನಿಯಪ್ಪನವರು ಮತ್ತು ಅವರ ಕುಟುಂಬದವರು ನೆರವೇರಿಸಿಕೊಟ್ಟಿದ್ದಾರೆ. ದೇವರು ಅವರಿಗೆ ಒಳ್ಳೇದ್ ಮಾಡ್ಲಿ. ಅವರು ಇನ್ನೂ ಇಂತಹ ದೇವಸ್ಥಾನ ಕಟ್ಟತಕ್ಕಂತ ಮತ್ತು ಇನ್ನೂ ಹೆಚ್ಚಾಗಿ ಸಮಾಜ ಸೇವೆ ಮಾಡ್ತಕ್ಕಂಥ ಶಕ್ತಿ ಅವರು ನೀಡಲಿ ಅಂತ ಈ ಸಂದರ್ಭದಲ್ಲಿ ಅವರಿಗೆ ನಾನು ಶುಭವನ್ನು ಹಾರೈಸ್ತೇನೆ.